ನಮಸ್ಕಾರ. ಅಮ್ಮನಿಂದ ಕಲಿತಿರ್ತಕ್ಕಂಥ ಮತ್ತೊಂದು ಸಂಪ್ರದಾಯದ ಗೌರಿ ಆರತಿ ಹಾಡನ್ನು ಕೇಳಿ. ಶ್ರಾವಣ ಮಾಸದ ಗೌರಿಗೆ ಹಾಡ್ತಕ್ಕಂಥ ಒಂದು ಆರತಿ ಹಾಡು. ಶ್ರಾವಣ ಮಾಸ ಮೊದಲ ಶುಕ್ರವಾರ ಭೋರೆಂಬ ಪಂಚಮಿ ಮಧ್ಯದೊಳಗ ತಾರ ಚಂದ್ರಾಬಲ ಚಂದ್ರ ರೋಹಿಣಿ ನಕ್ಷತ್ರ ತಾವಲಿದು ಬಂದಳ ಮಹಾಲಕ್ಷ್ಮಿ. ಜಯ ಮಂಗಳ ನಿತ್ಯ ಶುಭ ಮಂಗಳ, ಜಯ ಮಂಗಳ ನಿತ್ಯ ಶುಭ ಮಂಗಳ. ಹಚ್ಚದಲ್ಲಿ ಸಾರಿಸಿ ಹವಳದಲ್ಲಿ ಗುಡಿ ಕಟ್ಟಿ ಹಚ್ಚ ಮುತ್ತಿನ ರಂಗವಾಲೆ ನಿಟ್ಟು ಅಚ್ಯುತ ನಾರಾಯಣ ಮಹಾಲಕ್ಷ್ಮಿ ಬರ್ತಾಳೆಂದು ಕಟ್ಟೋರು ಮಕರ ತೋರಣ ಗುಡಿಗಳ. ಜಯ ಮಂಗಳ ನಿತ್ಯ ಶುಭ ಮಂಗಳ. ಬಾಳಿಯ ಬನದಾಗ ಭಾಮೆ ತಾಯಿರುವಳು ಬಾಲೇರು ಹೋಗಿ ಎದುರುಗೊಂಡು ಮಾಡಿದ ಸೇವೆಗೆ ಅನುಕೂಲವಾದರ ಸಾಗಿ ಬಹ ಮಹಾಲಕ್ಷ್ಮಿ ನಮ್ಮ ಮನೆಗೆ. ಜಯ ಮಂಗಳ ನಿತ್ಯ ಶುಭ ಮಂಗಳ. ನಿಂಬಿಯ ಬನದಾಗ ರಂಭೆ ತಾಯಿರುವಳು ರಂಭೇರು ಹೋಗಿ ಎದುರುಗೊಂಡು ಮಾಡಿದ ಸೇವೆಗೆ ಅನುಕೂಲವಾದರ ಸಾಗಿ ಬಹ ಮಹಾಲಕ್ಷ್ಮಿ ನಮ್ಮ ಮನೆಗೆ. ಜಯ ಮಂಗಳ ನಿತ್ಯ ಶುಭ ಮಂಗಳ, ಜಯ ಮಂಗಳ ನಿತ್ಯ ಶುಭ ಮಂಗಳ. ನಾರಿ ಗೌರವ್ವ ತನ್ನ ವಾಲಿಯ ಕೆಳಗಿನ ಆಯವುಳ್ಳ ಐದು ಮುತ್ತ ತೆಗೆದು ನಾರಿ ಕಂದಯ್ಯ ಹೀಗೆ ಬಾಯನು ತಲಿ ಸಾವಿತ್ರಿ ತನಗಳ ಕೊಡುತ್ತೀಹಳ. ಜಯ ಮಂಗಳ ನಿತ್ಯ ಶುಭ ಮಂಗಳ, ಜಯ ಮಂಗಳ ನಿತ್ಯ ಶುಭ ಮಂಗಳ. ಮಿತ್ರಿ ಗೌರವ್ವ ತನ್ನ ಕೊಪ್ಪಿನ ಕೆಳಗಿನ ಅಚ್ಚ ಉಳ್ಳ ಐದು ಮುತ್ತ ತೆಗೆದು ಮಿತ್ರಿ ಕಂದಯ್ಯ ಹೀಗೆ ಬಾಯನು ತಲಿ ಮುತ್ತೈದೆ ತನಗಳ ಕೊಡುತ್ತೀಹಳ. ಜಯ ಮಂಗಳ ನಿತ್ಯ ಶುಭ ಮಂಗಳ, ಜಯ ಮಂಗಳ ನಿತ್ಯ ಶುಭ ಮಂಗಳ. ಸಣ್ಣಕ್ಕಿ ಅನ್ನ ಸಣ್ಣ ಶಾವಿಗೆ ಪರಮಾನ್ನ ಬೆಣ್ಣೆ ಕಾಸಿದ ತುಪ್ಪ ಬದಿಲೆ ಇಟ್ಟು ಅಷ್ಟ ಸೌಭಾಗ್ಯವು ಪುತ್ರ ಸಂತಾನವು ಕೊಟ್ಟು ರಕ್ಷಿಸು ನಮ್ಮ ಕಂದಯ್ಯಗ. ಜಯ ಮಂಗಳ ನಿತ್ಯ ಶುಭ ಮಂಗಳ, ಜಯ ಮಂಗಳ ನಿತ್ಯ ಶುಭ ಮಂಗಳ. ಆಯವಂತನಾಗು ಛಾಯವಂತನಾಗು ಆನೆಯ ಮೇಲಿನ ಅರಸನಾಗು ಅಕ್ಕ ತಂಗಿಯರಿಗೆ ತವರು ಮನೆ ಆಗೆಂದು ಸಾವಿತ್ರಿ ಹರಸಿದಳು ಕಂದಯ್ಯಗ. ಜಯ ಮಂಗಳ ನಿತ್ಯ ಶುಭ ಮಂಗಳ, ಜಯ ಮಂಗಳ ನಿತ್ಯ ಶುಭ ಮಂಗಳ, ಜಯ ಮಂಗಳ ನಿತ್ಯ ಶುಭ ಮಂಗಳ.